ಹಾಯ್ ಹಲೋ ನಮಸ್ತೆ, welcome back to my YouTube channel. So ಇವತ್ತಿನ ಒಂದು ರೆಸಿಪಿ ಏನಂತ ಹೇಳಿದ್ರೆ, ಸಾಫ್ಟಾಗಿ ಗುಲಾಬ್ ಜಾಮೂನ್ನ ಯಾವ ರೀತಿ ಮಾಡ್ತೀನಿ ಅಂಥೇಳಿ ನಿಮಗೆಲ್ರಿಗೂ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಸೊ ಸೊ ತುಂಬಾ ಸಾಫ್ಟಾಗಿರುತ್ತೆ. ಈ ಡೆಡಿಕೇಶನ್ ಬಂದು ಯಾರಿಗೆ ಅಂತ ಹೇಳಿದ್ರೆ, ನಮ್ಮನ್ನು ನೋಡಿ ಯಾರು ಉರ್ಕೊಳ್ತಾ ಇರ್ತೀರಲ್ವ, ಸೊ ನಾವು ಮಾಡ್ದಂಗೆ ಮಾಡ್ತಿರ್ತಾರೆ. ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರೆ ಅವರು ಕೂಡ ಯೂಟ್ಯೂಬ್ ಚಾನಲ್ನೇ ಸ್ಟಾರ್ಟ್ ಮಾಡ್ತಾರೆ. ಸೊ ನಾವು ಯಾವ ರೀತಿ ಮಾಡ್ತೀವಿ, ನಾವು ಏನು ಮಾಡ್ತಿರ್ತಾರೆ ಅಂತ ನಮ್ಮ ಮೇಲೆ ಒಂದು ಕಣ್ಣು ಇದ್ದೇ ಇರುತ್ತಲ್ವ. ಸೊ ಉರ್ಕೊಳ್ಳೋರಿಗೆ ಈ ಜಾಮೂನ್ ಸಮರ್ಪಣೆ ಅಂತ ಹೇಳ್ತಾ ನೋಡಿ ಎಷ್ಟು ಜ್ಯೂಸಿಯಾಗಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ಈ ಡೆಡಿಕೇಶನ್ ಅವರಿಗೇ, ಅವ್ರಿಗೋಸ್ಕರನೇ. ಸೊ ತಿಂದು ಮಜಾ ಮಾಡಿ. So welcome back to my YouTube channel. Okay, ತುಂಬ ನಗು ಬರ್ತಾ ಇದೆ ನನಗೆ, ಇರಲಿ. ಇವಾಗ ಕರೆಕ್ಟಾಗಿ ನಲವತ್ತೇಳು ಜಾಮೂನ್ ಹೇಗೆ ಮಾಡೋದು ಅಂತೇಳಿ ಕೂಡ ನಾನು ತಮ್ಲೈನಲ್ಲಿ ಹಾಕಿದ್ದೆ. ನಲವತ್ತೇಳು ಜಾಮೂನ್ ಹೇಗೆ ಮಾಡೋದು ಅಂತೇಳಿದ್ರೆ, ಹಿಟ್ಟನ್ನು ಕಲಿಸ್ಕೊಂಡು ಕರೆಕ್ಟಾಗಿ ನಲವತ್ತೇಳು ಆಗೋವರೆಗೂ ರೌಂಡ್ ಮಾಡಿದ್ರೆ ನಲವತ್ತೇಳು ಜಾಮೂನ್ ಅದೇ ಆಗುತ್ತಲ್ವ. ಸೊ ಅದೊಂದು ಕಡೆ ಆದರೆ ಅದೇ ರೀತಿಯಾಗಿ ಸಾಫ್ಟಾಗಿರಬೇಕು. ಈ ನಲವತ್ತೇಳು ಜಾಮೂನು ಕೂಡ ಅಷ್ಟೇ ಸಾಫ್ಟಾಗಿ ಅಷ್ಟೇ ಒಂದು ರುಚಿಯಾಗಿ ಇರಬೇಕು, ಒಂದೇ ಥರ ಇರಬೇಕು. ಸೊ ಅದು ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ಇವತ್ತಿನ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಹಾಗಿದ್ದರೆ ಸ್ಟಾರ್ಟ್ ಮಾಡೋಣ ಬನ್ನಿ, ತಡ ಆಯಿತು. Welcome back to my YouTube channel ಅಂತ ಹೇಳ್ತಾ, so again welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ನ ನೋಡಿ. ಈಗ ಗುಲಾಬ್ ಜಾಮೂನ್ ಪ್ಯಾಕೆಟ್ನ ತೊಗೊಂಡಿದ್ದೀನಿ ನಾನು. ನೂರ ಐವತ್ತು ಗ್ರಾಮ್ ಇರೋ ಅಂಥದ್ದು ಎರಡು ಪ್ಯಾಕೆಟು ಸೊ ತೊಗೊಂಡಿದ್ದೀನಿ. ಸೊ ಇದನ್ನು ಇವಾಗ ಓಪನ್ ಮಾಡಿಕೊಂಡು ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಇದು ಓಪನ್ ಮಾಡಿದ ಮೇಲೆ ಇದನ್ನು ಸ್ವಲ್ಪ ಹಿಟ್ಟನ್ನು ಸಾಣಿಸ್ಕೊಂಡು ಇಟ್ಕೋಬೇಕು. ಸೊ ಹಾಗಾಗಿ ಇದನ್ನೆಲ್ಲ ಸಾಣಿಸಿ ಇಟ್ಟು ರೆಡಿ ಮಾಡಿ ನಿಮಗೆ ಆಮೇಲೆ ಹೇಳ್ತೀನಿ. ನೋಡಿ, ಈ ರೀತಿಯಾಗಿ ಫುಲ್ ಎಲ್ಲದನ್ನೂ ಹಿಟ್ಟನ್ನು ಈ ರೀತಿ ಸಾಣಿಸ್ಕೊಂಬಿಡಿ. ಯಾಕೆಂತ ಹೇಳಿದ್ರೆ ಏನಾದರೂ ಅಕಸ್ಮಾತ್ ಬೈ ಚಾನ್ಸಾಗಿ ಇದ್ದರೆ, ಗಂಟುಗಳಿದ್ದರೆ ಒಡೆಯುತ್ತೆ ಅನ್ನೋದಕ್ಕೋಸ್ಕರ ಮೊದಲಿಗೆ ನಾವು ಈ ರೀತಿಯಾಗಿ ಸಾಣಿಸಿ ಇಟ್ಕೋಬೇಕು. ಆನಂತರ ಇವಾಗ ಇದಕ್ಕೆ ನಾನು ಒಂದು ಗ್ಲಾಸ್ ಹಾಲನ್ನ ತೊಗೊಂಡಿದ್ದೀನಿ, ನಂದಿನಿ ಹಾಲು. ಸೊ ನೆಕ್ಸ್ಟು ಅಷ್ಟೇ ಪ್ರಮಾಣದಲ್ಲಿ ಸ್ವಲ್ಪ ನೀರನ್ನು ಕೂಡ ತೊಗೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕಿಬಿಟ್ಟು ಇವಾಗ ಕಲಿಸ್ಕೊಳ್ಳೋಣ. ಮಧ್ಯಭಾಗದಲ್ಲಿ ಮೊದಲಿಗೆ ಹಾಲನ್ನು ಹಾಕೋಣ.
ಹಾಲನ್ನು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಳ್ಳಿ ಫಸ್ಟಿಗೆ. ಏನಾದರೂ ಇದು ಹಾಲು ಇನ್ನೂ ಸ್ವಲ್ಪ ಕಮ್ಮಿ ಆಯಿತು ಅಂದರೆ ಮಾತ್ರ ನಾವು ಮೇಲ್ಗಡೆ ಸ್ವಲ್ಪ ನೀರನ್ನ ಹಾಕ್ಬೋದು. ಸೊ ಈ ರೀತಿಯಾಗಿ ಕಲಿಸ್ಕೊಳ್ಳಿ. ಇಲ್ಲಿ ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಬಿಟ್ಟು ಕಲಿಸ್ಕೋಬೇಕು. ಯಾಕಂತ ಹೇಳಿದ್ರೆ ನೀರು ಜಾಸ್ತಿ ಆದರೆ ಮತ್ತೆ ಹಿಟ್ಟು ಎಲ್ಲಿಂದ ತರ್ತೀರ ಅಲ್ವಾ? ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಬಿಟ್ಟು ಕಲಿಸ್ಕೊಳ್ಳಿ ಈ ರೀತಿಯಾಗಿ. ಸೊ ಹಿಟ್ಟನ್ನ ಯಾವುದಕ್ಕೂ ಸ್ಮೂತಾಗಿ ಕಲಿಸ್ಕೊಳ್ಳಿ. ಇದನ್ನು ಜಾಮೂನ್ ಮಾಡಲಿಕ್ಕೆ ಹಿಟ್ಟನ್ನು ಸ್ಮೂತಾಗಿ ಕಲಿಸ್ಕೋಬೇಕು. ಸೊ ನಾದ್ಲಿಕ್ಕೆ ಹೋಗಬಾರ್ದು. ತುಂಬ ನಾದ್ಬಿಟ್ರೆ ಏನಾಗುತ್ತೆ, ಸಾಫ್ಟಾಗಿ ಬರೋದಿಲ್ಲ, ಗಟ್ಟಿ ಆಗಿಬಿಡುತ್ತೆ, ಎಟ್ಟೆ ಥರ ಬಂದ್ಬಿಡುತ್ತೆ. ನೀವು ಚಪಾತಿ ಹಿಟ್ಟಿಗೆ ಕಲಿಸ್ತೀರಲ್ಲ, ಆ ಥರ ದಯವಿಟ್ಟು ಕಲಿಸ್ಬೇಡಿ. ಈ ರೀತಿಯಾಗಿ ಸಾಫ್ಟಾಗಿ ಕಲಿಸ್ಕೋಬೇಕು ಹಿಟ್ಟನ್ನು. ಇಲ್ಲಿ ನೋಡಿ, ಈ ಥರ ನಾವು ಕಲಸಿ ಇಟ್ಟಿರಬೇಕು. ಈ ರೀತಿ ಸಾಫ್ಟಾಗಿರಬೇಕು. ಹಾಗೆ ನಾವು ಕಲಸಿ ಇದನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಬಿಟ್ಬಿಡ್ತೀನಿ. ಮುಚ್ಚಿ ಇಟ್ಬಿಡೋಣ. ಅದಕ್ಕೂ ಮೊದಲು ಪಾಕ ಮಾಡಲಿಕ್ಕೆ ನೀರನ್ನು ಇಟ್ಬಿಡೋಣ. ಸೊ ಪಾಕಕ್ಕೆ ನೀರು ಸ್ವಲ್ಪ ಜಾಸ್ತಿನೇ ಇಡೋಣ. ಯಾಕೆಂತ ಹೇಳಿದ್ರೆ ಡ್ರಾ ಜಾಮೂನ್ ಮಾಡಿದಾಗ ಅದೆಲ್ಲ ಫುಲ್ ಹೀರ್ಕೊಂಡು ಪಾಕ ಉಳಿಬೇಕಲ್ವ ನಮಗೆ ಲಾಸ್ಟಿಗೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ನಾನು ನೀರನ್ನ ಇಟ್ಟಿದ್ದೀನಿ. ಇವಾಗ ನೋಡಿ, ನೀರು ಚೆನ್ನಾಗೆ ಕಾಯ್ತಾ ಇದೆ ಅಲ್ವಾ, ಅದಕ್ಕೆ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ಸಕ್ಕರೆನ ಇದಕ್ಕೆ ಹಾಕ್ಕೊಳ್ಳಿ. ಸೊ ಪಾಕ ಮಾಡೋ ಹದನೂ ಕೂಡ ಹೇಗಿರಬೇಕು ಅಂತ ಹೇಳ್ತೀನಿ. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ಹೀಗೆ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಇವಾಗ ನೋಡಿ, ಪಾಕ ರೆಡಿ ಆಯಿತು. ಸೊ ಬೇಕ್ರಿಗಳಲ್ಲೆಲ್ಲ ಪಾಕ ಒಂಥರ ಅಂಟು ಥರ ಇರುತ್ತೆ, ನನಗದು ಇಷ್ಟ ಆಗಲ್ಲ. ಪಾಕ ಅಂದರೆ ಒಂಥರ ಮೀಡಿಯಮ್ ಆಗಿರಬೇಕು. ಕಲರ್ ಕೂಡ ಚೇಂಜ್ ಆಗಿದೆ ಅಲ್ವಾ, ಸೊ ಒಂದು ಅದಕ್ಕೆ ಬಂದಿದೆ ಇವಾಗ. ಸೊ ಇದಕ್ಕೆ ನಾನು ಒಂದು ನಾಲ್ಕೈದು ಏಲಕ್ಕಿನ ಈ ರೀತಿ ಕುಟ್ಟಿ ಪುಡಿ ಮಾಡಿ ಹಾಕಿ ಹಾಕಿದ್ದೀನಿ. ಸೊ ಇದು ಇವಾಗ ಪಾಕ ರೆಡಿ ಆಯಿತು. ಇದನ್ನು ಇವಾಗ ಸೈಡಿಗೆ ಇಳಿಸಿ. ಇವಾಗ ಇದೊಂದು ಹದಿನೈದು ನಿಮಿಷ ಆಗಿದೆ. ಸೊ ಇದಕ್ಕೆ ನಾನು ಸ್ವಲ್ಪ ಕೈಗೆ ಆಯಿಲ್ನ ಸವರ್ಕೊಂಡ್ಬಿಟ್ಟು ಈ ರೀತಿ ಒಂದು ಮೀಡಿಯಮ್ ಸೈಜಲ್ಲಿ ನಾವು ಮಾಡಿ ಸೈಡಿಗೆ ಇಡಬೇಕು. ಎಲ್ಲದೂ ಕೂಡ ಅಷ್ಟೇ ಈ ರೀತಿಯಾಗಿ. ಸೊ ಇದು ದಪ್ಪ ಆಗುತ್ತೆ, ಪಾಕದಲ್ಲಿ ಹಾಕಿದ ತಕ್ಷಣ ದಪ್ಪ ಆಗುತ್ತೆ.
ಸೊ ಈ ರೀತಿಯಾಗಿ ಪ್ರತಿಯೊಂದನ್ನು ಮೀಡಿಯಮ್ಮಾಗಿ ಮಾಡಿಟ್ಕೋಬೇಕು. ಸೊ ಎರಡು ಪ್ಯಾಕೆಟ್ ಹಾಕಿರೋದ್ರಿಂದ ಎಷ್ಟಾಗುತ್ತೆ ನೋಡೋಣ. ಜಾಮೂನು ತುಂಬ ರುಚಿಯಾಗಿರುತ್ತೆ. ಇದೇ ಒಂದು ಮೆಥಡಲ್ಲಿ ನೀವು ಮಾಡಿ ನೋಡಿ. ನಾನು ಏನು ಹಾಕಿದ್ನ, ಹಾಲು ಸ್ವಲ್ಪ ನೀರನ್ನ ಹಾಕಿದ್ನಲ್ವ ಮಿಕ್ಸ್ ಮಾಡುವಾಗ, ಅದನ್ನು ಮಾಡಿಕೊಂಡು ಹಾಕಿ ನೋಡಿ. ಸೊ ಸಾಫ್ಟಾಗಿ ಬಹಳ ರುಚಿಯಾಗಿ ಬರುತ್ತೆ ನೋಡಿ. ಈ ರೀತಿಯಾಗಿ ಎಲ್ಲದನ್ನೂ ಕೂಡ ಉಂಡೆಗಳನ್ನಾಗಿ ಮಾಡಿಟ್ಟಿದ್ದೀನಿ. ಒಟ್ಟು ಟೋಟಲಾಗಿ ನಲವತ್ತೇಳು ಇದೆ. ನಲವತ್ತೇಳು ಗುಲಾಬ್ ಜಾಮೂನ್ ಇವಾಗ ರೆಡಿಯಾಗುತ್ತೆ. ಸೊ ಭಾಳ ಅಂದರೆ ಭಾಳ ಟೇಸ್ಟಾಗಿರುತ್ತೆ. ಸೊ ನೀವು ನಿಜವಾಗ್ಲೂ ಅಂದ್ಕೊಂಡಿರಲ್ಲ ಇಷ್ಟು ರುಚಿಯಾಗಿ ಇಷ್ಟು ಟೇಸ್ಟಾಗಿ ಬಂದಿದೆ ಅಲ್ಲ ಅಂಥೇಳಿ. ಸೊ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಬನ್ನಿ ಇದನ್ನು ಎಣ್ಣೆಲಿ ಇವಾಗ ಫ್ರೈ ಮಾಡೋಣ. ಇವಾಗ ಆಯಿಲು ಚೆನ್ನಾಗಿ ಕಾದಿದೆ, ಅದಕ್ಕೆ ನಾನು ಹಾಕ್ತಾಯಿದ್ದೀನಿ ಈಗ ಒಟ್ಟಿಗೆ. ಇದನ್ನು ಫ್ರೈ ಮಾಡ್ಕೊಳ್ಳುವಾಗೂ ಅಷ್ಟೇ ಈ ರೀತಿ ತಿರುಗಿಸ್ತಾ ಬನ್ನಿ ಹೀಗೆ. ಇದ್ರ ಒಂದೇ ಕಡೆನೇ ಜಾಸ್ತಿ ಫ್ರೈ ಆಗಿಬಿಡುತ್ತೆ, ಅದಕ್ಕೆ ಈ ರೀತಿ ಟರ್ನ್ ಮಾಡ್ತಾ ಇರಿ ಅವಾಗವಾಗ. ಬಹಳ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ದೊಡ್ಡ ಸೈಜ್ ಮಾಡಿದ್ದೀನಿ. ಸೊ ನಮ್ಮ ಮನೇಲಿ ಚಿಕ್ಕ ಚಿಕ್ಕ ಗುಲಾಬ್ ಜಾಮೂನ್ ಯಾರು ಇಷ್ಟಪಡಲ್ಲ, ಹಾಗಾಗಿ ನಾನು ಸ್ವಲ್ಪ ದೊಡ್ಡ ಸೈಜಾಗೆ ಮಾಡೋದು. ಒಟ್ಟು ನಲವತ್ತೇಳು ಗುಲಾಬ್ ಜಾಮೂನ್ ಆಗಿದೆ. ಸೊ ಈ ರೀತಿಯಾಗಿ ತಿರುಗಿಸ್ತಾ ಬನ್ನಿ ಆಯಿಲಲ್ಲೇ.
ಬಾಣಲಿ ಏನು ಈ ರೀತಿಯಾಗಿದೆ ಅಂತೇಳಿ ಅಂದ್ಕೋಬೇಡಿ, ಯಾಕೆಂದರೆ ನಾವು ಕರಿಲಿಕ್ಕೆ ಅಂತಲೇ ಸಪ್ರೇಟಾಗಿ ಇದನ್ನು ಎತ್ತಿಟ್ಬಿಡ್ತೀವಿ. ಚಕ್ಲಿ, ಕೋಡ್ಬಳೆ, ಜಾಮೂನ್ ಆಗಿರಲಿ ಅದಕ್ಕೆ ಅಂತಲೇ ಸಪ್ರೇಟಾಗಿ ಇದು ಮಾಡಿರೋದು.
ಸೊ ನೋಡಿ, ಇದು ಇವಾಗ ಪರ್ಫೆಕ್ಟಾಗಿ ಆಗಿರೋ ಅಂಥದ್ದು. ಸೊ ಇದನ್ನು ಒಂದು ಸಪ್ರೇಟಾಗಿರೋ ಒಂದು ಪ್ಲೇಟಿಗೆ ಹಾಕ್ಬಿಡ್ತಿದ್ದೀನಿ. ಸೊ ತಕ್ಷಣವೇ ನೀವು ಪಾಕ ಪಾಕಕ್ಕೆ ಹಾಕೋಕೆ ಹೋಗಬೇಡಿ, ಒಂದು ಸ್ವಲ್ಪ ಟೈಮ್ ಸ್ವಲ್ಪ ಆರಿದ ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಕರೆಕ್ಟಾಗಿ ಈ ಥರ ಬ್ರೌನ್ ಕಲರ್ ಆಗಿರಬೇಕು, ಆ ಥರ ಇದ್ದರೆ ಭಾಳ ಚೆನ್ನಾಗಿರುತ್ತೆ. ಸೊ ಎಲ್ಲ ಒಂದೇ ಥರನೇ ಕರಿಬೇಕು ನೋಡಿ ಹೀಗೆ. ಸೊ ಇದೆಷ್ಟನ್ನು ಇವಾಗ ಕರೆದ್ಬಿಟ್ಟು ಇವಾಗ ಈ ಪಾಕಕ್ಕೆ ಇದಷ್ಟನ್ನು ಹಾಕ್ಬಿಡೋಣ ನೋಡಿ. ಈ ರೀತಿಯಾಗಿ ತೆಗೆದು ಈ ರೀತಿಯಾಗಿ ಡಿಪ್ ಮಾಡ್ಬೇಕು ಹೀಗೆ.
ಈ ರೀತಿಯಾಗಿ ಡಿಪ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಇದನ್ನು ಮುಚ್ಚಿಟ್ಬಿಡೋಣ. ನೋಡಿ ಆಮೇಲೆ ಹೇಗಾಗಿರುತ್ತೆ ಅಂತೇಳಿ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ಸೊ ಬಹಳ ಸಾಫ್ಟಾಗಿರುತ್ತೆ ನೋಡಿ, ಪಾಕ ಎಲ್ಲ ಹೀರ್ಕೊಂಡಿದೆ, ಫುಲ್ ಅರಳ್ಕೊಂಡಿದೆ. ಸೊ ಜಾಮೂನು ಈಗ ಒಂದೊಂದಾಗಿ ತೆಗೆದು ಇವಾಗ ಬೌಲಿಗೆ ಹಾಕ್ತೀನಿ. ಸಖತ್ ಸಾಫ್ಟಾಗಿದೆ. ಈಗ ತೆಗೆದ್ರೇ ಅಲ್ಲಿ ಪಕ್ಕದಲ್ಲಿರೋ ಜಾಮೂನೆಲ್ಲ ನೋಡಿ ಹೇಗೆ ಹಾಗೆ ಬಿಟ್ಕೊಳ್ತಾ ಇದೆ. ತುಂಬ ರುಚಿಯಾಗಿದೆ, ನೋಡಿದ್ರೇ ಹೇಳ್ಬೋದು. ವಾವ್.
ಸೊ ನೋಡಿದ್ರಲ್ವ ಸಾಫ್ಟಾಗಿರುವಂತಹ ಗುಲಾಬ್ ಜಾಮೂನ್ನ ಯಾವ ರೀತಿ ಮಾಡೋದು ಅಂತೇಳಿ. ಸೊ ಈ ವಿಡಿಯೋ ನಮಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದರೆ ಅವರೆಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಕ್ಕೆ ತುಂಬಾ ಧನ್ಯವಾದ ಅಂತ ತಿಳಿಸ್ತಾ ಮುಂದಿನ ಒಂದು ವ್ಲಾಗಲ್ಲಿ ಮುಂದಿನ ಒಂದು ವಿಶೇಷವಾದಂಥ ಒಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ಬಾಯ್.